ಇದು ಸಂಗೀತ, ನೃತ್ಯ, ಧ್ಯಾನ ಮತ್ತು ಉತ್ಸವಗಳಿಂದ ಕೂಡಿದ ರಾತ್ರಿಯಾಗಲಿದೆ.
ಲೋಕಸಭಾ ಸಮರಕ್ಕೆ ಕಾಂಗ್ರೆಸ್ನಲ್ಲಿ ತೀವ್ರ ಕಸರತ್ತನ್ನ ಮಾಡಲಾಗ್ತಾ ಇದೆ. ನಾಳೆ ದೆಹಲಿಯಲ್ಲಿ Congress High Voltage Meeting ಅನ್ನ ಇಟ್ಕೊಂಡಿದೆ. A I C C screening committee ಚುನಾವಣಾ ಸಮಿತಿ ಸಭೆಯನ್ನ ನಡೆಸಲಾಗುತ್ತೆ. ಲೋಕಸಭಾ ಚುನಾವಣೆಯ ತಯಾರಿಯನ್ನ ಕಾಂಗ್ರೆಸ್ ಮಾಡ್ಕೊಳ್ತಾ ಇರುವಂತದ್ದು. ನಾಳೆ ಪ್ರಮುಖವಾಗಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಇಟ್ಕೊಳ್ಳಲಾಗಿದೆ. A I C C screening committee ಮತ್ತು ಚುನಾವಣಾ ಸಮಿತಿ ಈ ಒಂದು ಸಭೆಯನ್ನ ಇಟ್ಕೊಂಡಿದೆ. ಸಭೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆಯ ಬಗ್ಗೆ ಸುದೀರ್ಘವಾದಂತಹ ಒಂದು ಚರ್ಚೆಯನ್ನ ಮಾಡಲಾಗುತ್ತೆ. ರಾಜ್ಯಗಳು ಕಳಿಸಿರುವಂತಹ ಪಟ್ಟಿಯ ಬಗ್ಗೆ ಪರಿಶೀಲನೆಯನ್ನ ನಡೆಸಲಾಗುತ್ತೆ. ಕೆಲವು ಹೆಸರುಗಳನ್ನ ಕೈಬಿಟ್ಟು ಉಳಿದ ಪಟ್ಟಿಯನ್ನ ಅಂತಿಮಗೊಳಿಸಲಾಗತ್ತೆ. ಸಭೆಯಲ್ಲಿ ಮೊದಲ ಪಟ್ಟಿ ರೆಡಿ ಮಾಡಲಿದೆ ಹೈಕಮಾಂಡ್. ಈಗಾಗಲೇ ಎಲ್ಲ ರಾಜ್ಯಗಳಿಂದ ಒಂದೊಂದು ಪಟ್ಟಿಯನ್ನ ಕಳಿಸಲಾಗಿದೆ. ಅದನ್ನ ಅಳೆದು ತೂಗಿ ಒಂದಷ್ಟು ಜನನ ಇಟ್ಕೊಳ್ಬೇಕಾಗತ್ತೆ, ಒಂದಷ್ಟು ಜನರನ್ನ ಮೈನಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ಕೆಲಸವನ್ನ ಹೈಕಮಾಂಡ್ ಮಾಡಲಿದೆ. ನಾಲ್ಕೈದು ದಿನಗಳಲ್ಲೇ ಮೊದಲ ಪಟ್ಟಿ ರಿಲೀಸ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಹದಿನೈದು ಕ್ಷೇತ್ರಗಳಿಗೆ ಸಿಂಗಲ್ ನೇಮ್ ಕಳಿಸಿರುವಂತ ಕೈ ನಾಯಕರು ಈ ಬಾರಿ ಬಹುತೇಕ ಸಚಿವರನ್ನ ಕಣಕ್ಕಿಳಿಸುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಯಾರಿಗೆಲ್ಲ ಸ್ಥಾನ ಸಿಗುತ್ತೆ ಇದು ಕೂಡ ಪ್ರಶ್ನೆ ಆಗಿರುವಂಥದ್ದು. ಸಚಿವರನ್ನೇ ಇಳಿಸಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ ರಾಜ್ಯ ಕಾಂಗ್ರೆಸ್ನ ನಾಯಕರುಗಳು ಅನ್ನೋದು ಕೂಡ ಇದೆ. ಕೆಲವರು ಸಚಿವರು ಬೇಡ ಅಂತ ಹೇಳ್ತಿದ್ದಾರೆ, ಇನ್ ಕೆಲವರು ಇಲ್ಲ, ಅವರ ವರ್ಚಸ್ ಹಾಗೆ ಇದೆ, ಈಗ ತಾನೇ ಅಧಿಕಾರಕ್ಕೆ ಬಂದಿದ್ದಾರೆ, ಎಲ್ಲರ ವರ್ಚಸ್ಸನ್ನ ಕಾಪಾಡ್ಕೊಂಡಿದ್ದಾರೆ, ಸೊ ಅದು ಲೋಕಸಭೆಗೂ ಕೂಡ ಎಫೆಕ್ಟ್ ಆಗ್ಬೋದು, ಹಾಗಾಗಿ ಅವರನ್ನೇ ನಿಲ್ಸೋದು ಬೆಟರ್ ಅನ್ನುವಂಥ ಒಂದಷ್ಟು ಸಲಹೆಗಳನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ತುಂಬಾ ಕಡೆಯಲ್ಲಿ ಸಿಂಗಲ್ ಹೆಸರುಗಳು ಇದೆ. ಯಾರ್ಯಾರ ಹೆಸರನ್ನ ಹಾಗೆ ಉಳಿಸ್ಕೊಳ್ತಾರೆ, ಯಾರ್ಯಾರ ಹೆಸರು ಬೇಡ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು ಗೊತ್ತಿಲ್ಲ. ಮೊದಲ ಪಟ್ಟಿ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ ಸಮೀಪದಲ್ಲೇ. ಹಾಗಾಗಿ ನಾಳೆ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಈ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗತ್ತೆ. ಒಂದಷ್ಟು ಸಚಿವರ ಹೆಸರುಗಳಂತೂ ಓಡಾಡ್ತಿರೋದು ಹೌದು. Doctor H C Mahadevappa Chamarajanagar ಈ ಕ್ಷೇತ್ರದಲ್ಲಿ ನಿಂತ್ಕೋಬೇಕು, ನಿಂತ್ಕೋಬಹುದು, ನಿಂತ್ಕೊಳ್ತಾರೆ, ಈ ಎಲ್ಲ ಆಂಗಲಲ್ಲೂ ಕೂಡ ಚರ್ಚೆಗಳು ಆಗ್ತಾ ಇದೆ. ಹಾಗೇನೆ ಕೋಲಾರದಲ್ಲಿ ಕೆ ಎಚ್ ಮುನಿಯಪ್ಪ, ಇನ್ನು ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ, ಬಳ್ಳಾರಿಯಲ್ಲಿ ಬಿ ನಾಗೇಂದ್ರ, ಇನ್ನು ಬೆಂಗಳೂರು ಕೇಂದ್ರದಲ್ಲಿ ಕೆ ಜೆ ಜಾರ್ಜ್, ಹಾಗೇನೆ ಬೆಂಗಳೂರು ದಕ್ಷಿಣದಲ್ಲಿ ದಿನೇಶ್ ಗುಂಡೂರಾವ್, ಹಾಗೆ ಬೆಂಗಳೂರು ಉತ್ತರದಲ್ಲಿ ಕೃಷ್ಣ ಬೈರೇಗೌಡ, ಹೀಗೆ ಅನೇಕ ಹೆಸರುಗಳು, ಅಂದ್ರೆ ಈ ಸಚಿವರುಗಳ ಹೆಸರುಗಳೇ ಕೇಳಿ ಬರ್ತಾ ಇದೆ. ಲೋಕಸಭಾ ಚುನಾವಣೆಗೂ ಕೂಡ ಅವರು ನಿಲ್ಲಿಸಬೇಕು, ಯಾಕಂದ್ರೆ ಅವರ ವರ್ಚಸ್ಸು ಜಾಸ್ತಿ ಇದೆ, ಹಾಗಾಗಿ ಅವರನ್ನ ನಿಲ್ಲಿಸೋದು ಬೆಟರ್ ಅಂತ. ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಬೇಕು ಅಂತಂದ್ರೆ ನಾವು ಈ ಒಂದು ಸ್ಟ್ರಾಟಜಿಯನ್ನ ಫಾಲೋ ಮಾಡಲೇಬೇಕಾಗತ್ತೆ, ಆ ಅನಿವಾರ್ಯತೆ ಇದೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದಷ್ಟು ಸಚಿವರ ಹೆಸರುಗಳು ನಾನು ಈಗಾಗ್ಲೇನೆ ಹೇಳ್ದೆ, ಯಾವ್ಯಾವ ಕ್ಷೇತ್ರದಿಂದ ಯಾರ್ಯಾರು ನಿಂತ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಲೆಕ್ಕಾಚಾರವನ್ನ ಹಾಕೊಳ್ಳಾಗ್ತಾ ಇದೆ. ಇವರೆಲ್ಲ ಗೊತ್ತಿರುವಂತವ್ರೆ, ಸಚಿವರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂತವ್ರೆ. ಈಗ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಒಂದು ಅಭೂತಪೂರ್ವವಾದಂತ ಗೆಲುವು ಕಾಂಗ್ರೆಸ್ಗೆ ಸಿಕ್ಕಿದೆ. ಆ ವರ್ಚಸ್ಸನ್ನ ಈ ಸಚಿವರುಗಳು ಹಾಗೆ ಉಳಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಆ ಹ್ಯಾಂಗ್ ಓವರ್ನಲ್ಲೇ ಆ ಅಲೆಯಲ್ಲಿಗೆ ಇವರನ್ನೇ ಲೋಕಸಭಾ ಚುನಾವಣೆಗೆ ನಿಲ್ಲಿಸಿದ್ರೆ ಮತಗಳು ಬಂದೇ ಬರುತ್ತೆ, ನಾವ್ ಏನ್ ಅಂದ್ಕೊಂಡಿದೀವಿ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಬೇಕು ಅಂತ ಅದನ್ನ ಈಸಿಲಿ ಗೆಲ್ಲಬಹುದು ಅನ್ನೋದು ಕಾಂಗ್ರೆಸ್ನ ಒಂದು ರಣತಂತ್ರ ಆಗಿದೆ. ಹಾಗಾಗಿ ಇಷ್ಟು ಸಚಿವರ ಹೆಸರುಗಳು ಲೋಕಸಭಾ ಚುನಾವಣೆಗೂ ಕೂಡ ಕೆಲವೊಂದು ಕ್ಷೇತ್ರಗಳ ಜೊತೆಗೆ ಇವ್ರ ಹೆಸರು ಕೇಳಿ ಬರ್ತಾ ಇದೆ. ಇನ್ನು ಅದರ ಜೊತೆಗೆ ಸಿಂಗಲ್ ನೇಮ್ ಕ್ಷೇತ್ರಗಳು ಕೂಡ ಓಡಾಡ್ತಾ ಇದೆ. ಹಾಗಾದ್ರೆ ಸಿಂಗಲ್ ನೇಮ್ ಕ್ಷೇತ್ರಗಳು ಯಾವ್ಯಾವಿದೆ, ಯಾರ್ಯಾರ ಹೆಸರು ಕೇಳಿ ಬರ್ತಾ ಇದೆ, ಯಾಕೆ ಅವ್ರ ಹೆಸರು ಕೇಳಿ ಬರ್ತಾ ಇದೆ, ಅದನ್ನ ನೋಡ್ತಾ ಹೋಗೋದಾದ್ರೆ ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ ರಕ್ಷಾರಾಮಯ್ಯ ಅವರು ಫುಲ್ ಆಕ್ಟಿವ್ ಆಗಿದ್ದಾರೆ, ಅವ್ರಿಗೆ ಒಂದಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಹಾಗಾಗಿ ರಕ್ಷಾರಾಮಯ್ಯ ಅವ್ರ ಹೆಸರು ಇತ್ತೀಚೆಗೆ ಜಾಸ್ತಿ ಕೇಳಿ ಬರ್ತಾ ಇದೆ. ಇನ್ನು ಮಂಡ್ಯದಿಂದ ಸ್ಟಾರ್ ಚಂದ್ರು, ಆ, ಹಾಗೇನೆ ಪ್ರಭಾ ಮಲ್ಲಿಕಾರ್ಜುನ್ ದಾವಣಗೆರೆಯಿಂದ, ವಿಜಯಪುರದಿಂದ ರಾಜು ಅಲಗೂರು, ಚಿತ್ರದುರ್ಗದಿಂದ ಚಂದ್ರಪ್ಪ, ಹಾಗೇನೆ ಚಿಕ್ಕೋಡಿಯಿಂದ ಪ್ರಕಾಶ್ ಹುಕ್ಕೇರಿ, ಬೆಂಗಳೂರು ಗ್ರಾಮಾಂತರದಿಂದ ಡಿ ಕೆ ಸುರೇಶ್ ಅವರು, ಹಾಗೇನೆ ಬೀದರಿಂದ ರಾಜಶೇಖರ್ ಪಾಟೀಲ್ ಅವರು, ಶಿವಮೊಗ್ಗದಿಂದ ಗೀತಾ ಶಿವರಾಜ್ಕುಮಾರ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಹಾಸನದಿಂದ ಶ್ರೇಯಸ್ ಪಟೇಲ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಉಡುಪಿ ಚಿಕ್ಕಮಗಳೂರಿಂದ ಜಯಪ್ರಕಾಶ್ ಹೆಗಡೆ ಹೆಸರು ಕೇಳಿ ಬರ್ತಾ ಇದೆ. ಇನ್ನು ಹುಬ್ಬಳ್ಳಿ ಧಾರವಾಡದಿಂದ ರಜತ್ ಉಳ್ಳಾಗಡ್ಡಿಮಠ ಅವರ ಹೆಸರು ಕೇಳಿ ಬರ್ತಾ ಇದೆ. ಈ ಸಿಂಗಲ್ ನೇಮ್ಗಳು ಕೇಳಿ ಬರ್ತಾ ಇದೆ. ಅಲ್ಲಿ ಬೇರೆ ಯಾರನ್ನು ನಿಲ್ಸೋದು ಬೇಡ, ಇವರನ್ನೇ ನಿಲ್ಸ್ಬಿಡೋಣ, ಇವರ ವರ್ಚಸ್ಸು ಅಲ್ಲಿ ಚೆನ್ನಾಗಿದೆ, ಇವ್ರು ನಿಂತ್ಕೊಂಡ್ರೆ ಆರಾಮಾಗಿ ಗೆಲ್ಲಬಹುದು, ಇವ್ರ ಪರವಾಗಿ ಜನರು ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಸಿಂಗಲ್ ನೇಮ್ಗಳು ಕೂಡ ಕೇಳಿ ಬರ್ತಾ ಇದೆ. ಇವರನ್ನೇ ಆಯ್ಕೆ ಮಾಡ್ಕೋಬೇಕು ಅಥವಾ ಇವರನ್ನೇ ನಿಲ್ಲಿಸ್ಬೇಕು, ಇವರೇ ಬೆಟರ್ ಆಪ್ಷನ್ ನಮಗೆ ಅನ್ನೋ ಲೆಕ್ಕಾಚಾರದಲ್ಲೂ ಕೂಡ ಹೆಸರುಗಳು ಕೇಳಿ ಬರ್ತಾ ಇದೆ. ರಾಜ್ಯ ನಾಯಕರುಗಳು ಆ ಪಟ್ಟಿಯನ್ನ ಮಾಡಿ ಹೈಕಮಾಂಡ್ಗೆ ಕಳಿಸ್ಕೊಟ್ಟಿದ್ದಾರೆ. ಹೈಕಮಾಂಡ್ ಮತ್ತೆ ಅಳೆದು ತೂಗಿ ಇವ್ರು ಯಾಕೆ, ಇವ್ರ ಹಿನ್ನೆಲೆ ಏನು, ಇವ್ರಿಗೆ ಯಾವ ಥರದ ಓಟ್ಗಳು ಬೀಳುತ್ತೆ, ಅಂದ್ರೆ ಸಮುದಾಯವಾರುಣ ಅಥವಾ ಜನಪ್ರಿಯತೆ ವಾರುಣ ಹೇಗೆ ಏನು, ಈ ಎಲ್ಲ ಲೆಕ್ಕಾಚಾರಗಳನ್ನ ಹೈಕಮಾಂಡ್ ನಾಯಕರುಗಳು ಕೂಡ ಹಾಕೊಳ್ತಾರೆ. ಅಳೆದು ತೂಗಿ ಇದ್ರಲ್ಲಿ ಒಂದಷ್ಟು ಹೆಸರು ಫೈನಲ್ ಆಗಿ ಇನ್ನೊಂದಷ್ಟು ಹೆಸರುಗಳಿಗೆ ಕೋಕ್ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕಾಂಗ್ರೆಸ್ ಮೊದಲ ಪಟ್ಟಿ ರಿಲೀಸ್ಗೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಈ ಬಗ್ಗೆ ಹೆಚ್ಚು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ ಕಾಂಗ್ರೆಸ್ ಬಹಳ ಸ್ಟ್ರಾಟರ್ಜಿಗಳನ್ನ ಮಾಡ್ಕೊಳ್ತಾ ಇದೆ. ಅದರಲ್ಲಿ ಒಂದಷ್ಟು ಹೆಸರುಗಳು ಈ ಹಿಂದೆಯಿಂದಲೂ ಎಲ್ರಿಗೂ ಗೊತ್ತಿರುವಂಥದ್ದು, ಅಂದ್ರೆ ಸಚಿವರಾಗಿ ಕೆಲಸ ಮಾಡ್ಕೊಂಡು ಬಂದವರು ಮತ್ತು ಇತ್ತೀಚೆಗೆ ಆಕ್ಟಿವ್ ಆಗಿರೋರು, ಅವ್ರ ಹೆಸರುಗಳು ಕೇಳಿ ಬರ್ತಾ ಇದೆ. ಯಾರ್ಯಾರಿಗೆ ಸಾಧ್ಯತೆ ಇದೆ, ಅವಕಾಶಗಳು ಸಿಗುವಂತ ಸಾಧ್ಯತೆ, ಹೈಕಮಾಂಡ್ ಯಾವ ಏನೆಲ್ಲ ಲೆಕ್ಕಾಚಾರಗಳನ್ನ ಹಾಕೊಳ್ತಾ ಇದೆ, ಎಷ್ಟರ ಮಟ್ಟಿಗೆ ಈ ಮೀಟಿಂಗ್ ಹೈ ವೋಲ್ಟೇಜ್ ಆಗಿದೆ?
ನೀತಿ, ನಾಳೆ ಕಾಂಗ್ರೆಸ್ ಚುನಾವಣಾ ಸಮಿತಿ ಸಭೆ ಇದೆ. ಅದಕ್ಕೂ ಮುನ್ನ ಇವತ್ತು ಸಂಜೆ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಯುತ್ತೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಅಧಿಕೃತವಾಗಿ ನಾಳೆ ಎರಡೂ ಸಭೆಗಳನ್ನ ನಡೆಸಲಾಗತ್ತೆ. ಹಾಗಾಗಿ ರಾಜ್ಯ ನಾಯಕರು ಕೂಡ ನಾಳೆ ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಹಾಗೆ ಡಿ ಸಿ ಎಂ ಕೂಡ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಆ, ಈಗಾಗಲೇ ಬಿಜೆಪಿ ನೂರ ತೊಂಬತ್ತೈದು ಕ್ಷೇತ್ರಗಳ ಅಭ್ಯರ್ಥಿಗಳ ಒಂದು ಪಟ್ಟಿಯನ್ನ ಅನೌನ್ಸ್ ಮಾಡಿದೆ ಆ, ಇಡೀ ರಾಷ್ಟ್ರಾದ್ಯಂತ. ಆದ್ರೆ ಕಾಂಗ್ರೆಸ್ ಮೊದಲಿಗೆ ಅಭ್ಯರ್ಥಿಗಳ ಆಯ್ಕೆ ಹುಡುಕಾಟದಲ್ಲಿ ತೊಡಗಿತ್ತು. ಆದ್ರೆ ಇಲ್ಲಿಯವರೆಗೂ ಕೂಡ ಅಭ್ಯರ್ಥಿಗಳ ಆಯ್ಕೆಯನ್ನ ಮಾಡಿಲ್ಲ. ಮಾರ್ಚ್ ಬಹುತೇಕವಾಗಿ ಹದಿನೈದರ ಹದಿನೈದು ಅಥವಾ ಹದಿನಾರರಂದು ಅಧಿಸೂಚನೆ ಪ್ರಕಟ ಆಗುವಂತ ಸಾಧ್ಯತೆಗಳಿದೆ, ಚುನಾವಣೆ ಅಧಿಸೂಚನೆ. ಆದ್ರೆ ಇಲ್ಲಿಯವರೆಗೂ ಅಭ್ಯರ್ಥಿಗಳನ್ನ ಆ, ಆಯ್ಕೆ ಮಾಡಿಲ್ಲ, ಪಟ್ಟಿಯನ್ನ ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಈಗ ಈ ನಡೆಯುವಂತಹ ಸ್ಕ್ರೀನಿಂಗ್ ಕಮಿಟಿ ಸಭೆ ಹಾಗೆ ಚುನಾವಣಾ ಸಮಿತಿ ಸಭೆಯಲ್ಲಿ ಆ ಬಹುತೇಕವಾಗಿ ಮೊದಲ ಪಟ್ಟಿಯನ್ನ ರಿಲೀಸ್ ಮಾಡುವಂತ ಒಂದು ಸಾಧ್ಯತೆಗಳಿದೆ. ಹಾಗಾಗಿ ರಾಜ್ಯದಿಂದಲೂ ಕೂಡ ಪಟ್ಟಿಯನ್ನ ರವಾನೆ ಮಾಡಲಾಗಿದೆ ಹೈಕಮಾಂಡ್ಗೆ. ಸುಮಾರು ಹದಿನೈದು ಕ್ಷೇತ್ರಗಳಲ್ಲಿ ಸಿಂಗಲ್ ನೇಮ್ಗಳನ್ನ ಕಳಿಸಲಾಗಿದೆ. ಬಹುತೇಕವಾಗಿ ಅದರಲ್ಲಿ ಒಂದೆರಡು ಮೂರು ಹೆಸರುಗಳನ್ನ ಆ, ಸಮಿತಿ ಸಭೆಯಲ್ಲಿ ಕೈ ಬಿಡಬಹುದು. ಉಳಿದ ಅಭ್ಯರ್ಥಿಗಳ ಆಯ್ಕೆಗೆ ಗ್ರೀನ್ ಸಿಗ್ನಲ್ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗೆ ಕಾಂಗ್ರೆಸ್ಗೆ ಹಲವು ಕ್ಷೇತ್ರಗಳಲ್ಲಿ ಆ, ಅಭ್ಯರ್ಥಿಗಳೇ ಇಲ್ಲ, ಸೂಕ್ತವಾದಂತಹ ಅಭ್ಯರ್ಥಿಗಳೇ ಇಲ್ಲ. ಅಂತಹ ಕಡೆಗಳಲ್ಲಿ ಹಾಲಿ ಸಚಿವರನ್ನೇ ಕಣಕ್ಕಿಳಿಸಬೇಕು ಅನ್ನುವಂತಹ ಚರ್ಚೆಗಳು ಹೆಚ್ಚಿನ ಪ್ರಮಾಣದಲ್ಲಿದೆ. ಅದರಲ್ಲಿ dk shivakumar ಪದೇ ಪದೇ ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ. AICC ಒಂದು ಸರ್ವೆಯನ್ನ ಮಾಡ್ಸಿತ್ತು, ಕೆಪಿಸಿಸಿ ಕೂಡ ಸರ್ವೆಯನ್ನ ಮಾಡ್ಸಿತ್ತು. ಒಟ್ಟು ನಾಲ್ಕು ಸರ್ವೆಗಳಾಗಿದೆ. ಆ ಸರ್ವೆ ರಿಪೋರ್ಟ್ಗಳಲ್ಲೂ ಕೂಡ ಕೆಲವು ಕ್ಷೇತ್ರಗಳಲ್ಲಿ ಹಾಲಿ ಸಚಿವರನ್ನ ಕಣಕ್ಕಿಳಿಸಿದ್ರೆ ಅಲ್ಲಿ ಗೆಲ್ಲಬಹುದು ಅನ್ನುವಂತ ಒಂದು ವರದಿ ಬಂದಿದೆ. ಹಾಗಾಗಿ ಹಾಲಿ ಸಚಿವರನ್ನೇ ಆ ಚುನಾವಣೆಯಲ್ಲಿ ಕಣಕ್ಕಿಳಿಸೋದು, ನಂತರ ಅವರು ಹೇಳ್ದಂತವ್ರಿಗೆ ಉಪಚುನಾವಣೆಯಲ್ಲಿ ಅವರ ಕ್ಷೇತ್ರಗಳಿಗೆ ಟಿಕೆಟ್ ಕೊಡುವಂತಹ ಒಂದು ಚಿಂತನೆ ರಾಜ್ಯ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ. ಆದ್ರೆ ಹೈಕಮಾಂಡ್ ಅದಕ್ಕೆ ಒಪ್ಪಿಗೆಯನ್ನ ಕೊಡ್ಬೇಕಾಗತ್ತೆ. ಹಾಗಾಗಿ ಸಭೆಯಲ್ಲಿ ಇದರ ಬಗ್ಗೆ ಗಂಭೀರವಾದ ಚರ್ಚೆಗಳಾಗತ್ತೆ. ಹೈಕಮಾಂಡ್ ಒಂದು ವೇಳೆ ಸೂಚನೆಯನ್ನ ಕೊಟ್ಟಿದ್ದೆ ಆದ್ರೆ ಆ ಹಾಲಿ ಇರುವಂತಹ ಸುಮಾರು ಐದಾರು ಸಚಿವರು ಕಣಕ್ಕಿಳಿಬೇಕಾದಂತ ಅನಿವಾರ್ಯತೆ ಕೂಡ ಸೃಷ್ಟಿಯಾಗಬಹುದು. ಯಾಕಂದ್ರೆ ಬೆಳಗಾವಿಯಲ್ಲಿ ನಾವು ಗೆಲ್ಲಲೇಬೇಕು ಅಂತ ಹೇಳಿದ್ರೆ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನೇ ಕಣಕ್ಕಿಳಿಸ್ಬೇಕು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಕೋಲಾರದಲ್ಲಿ ಮುನಿಯಪ್ಪ ಅವರನ್ನ ಕಣಕ್ಕಿಳಿಸೋದು, ಚಾಮರಾಜನಗರದಲ್ಲಿ ಮಹದೇವಪ್ಪ ಅವರನ್ನ ಕಣಕ್ಕಿಳಿಸ್ಬೇಕು ಅನ್ನುವಂಥದ್ದು, ಬೆಂಗಳೂರು ದಕ್ಷಿಣದಲ್ಲಿ ನಾವು ಗೆಲ್ಬೇಕು ಅಂದ್ರೆ ದಿನೇಶ್ ಗುಂಡೂರಾವ್ ಅವರನ್ನ ಕಣಕ್ಕಿಳಿಸ್ಬೇಕು, ಉತ್ತರದಲ್ಲಿ ಕೃಷ್ಣ ಬೈರೇಗೌಡರನ್ನ ಕಣಕ್ಕಿಳಿಸ್ಬೇಕು ಅನ್ನುವಂತಹ ಚರ್ಚೆಗಳಿದೆ. ಹಾಗಾಗಿ ಹಾಲಿ ಸಚಿವರ ಆ, ಸ್ಪರ್ಧೆಯ ಬಗ್ಗೆ ಹೈಕಮಾಂಡ್ ತೀರ್ಮಾನವನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಹೈಕಮಾಂಡ್ ಕಡೆ ಸಾಕಷ್ಟು ಕುತೂಹಲ ಇದೆ, ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು. ಅದರ ಜೊತೆಗೆ ಹದಿನೈದು ಕ್ಷೇತ್ರಗಳಿಗೆ ಸಿಂಗಲ್ ನೇಮ್ಗಳನ್ನ ಕಳಿಸಲಾಗಿದೆ. ಆ ಚಿಕ್ಕಬಳ್ಳಾಪುರದಲ್ಲಿ ರಕ್ಷಾರಾಮಯ್ಯ, ಹುಬ್ಬಳ್ಳಿ ಧಾರವಾಡದಲ್ಲಿ Rajat, ಆ ಜೊತೆಗೆ ಆ ದಾವಣಗೆರೆಯಿಂದ ಪ್ರಭಾ ಮಲ್ಲಿಕಾರ್ಜುನ್, ಈ ರೀತಿಯಾಗಿ ಹದಿನೈದು ಕ್ಷೇತ್ರಗಳಿಗೆ ಸಿಂಗಲ್ ಹೆಸರುಗಳನ್ನ ಕಳಿಸಲಾಗಿದೆ.
Okay
ಇದರಲ್ಲಿ ಒಂದೆರಡು ಮೂರು ಹೆಸರುಗಳನ್ನ ಕೈ ಬಿಡಬಹುದು. ಆ ಬೇರೆಯವರ ಹೆಸರುಗಳನ್ನ ಶಿಫಾರಸು ಮಾಡಿ ಅಂತೇಳಿ ರಾಜ್ಯ ನಾಯಕರಿಗೆ ವಾಪಸ್ ಕಳಿಸಬಹುದು. ಉಳಿದಂತೆ ಆ ನಾಳೆ ಬಹುತೇಕವಾಗಿ ಪಟ್ಟಿ ಬಿಡುಗಡೆ ಆಗುವಂತ ಸಾಧ್ಯತೆಗಳಿದೆ ರಾಷ್ಟ್ರೀಯ ಮಟ್ಟದಲ್ಲಿ. ಹಾಗೆ ರಾಜ್ಯದ ಕರ್ನಾಟಕದ ಪಟ್ಟಿ ಕೂಡ ನಾಲ್ಕೈದು ದಿನಗಳಲ್ಲೇ ಬಿಡುಗಡೆ ಆಗುವಂತ ಸಾಧ್ಯತೆಗಳಿದೆ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.